ಫೆಡರೇಷನ್ ಕರೆ ಇಪ್ಪತ್ತೊಂಬತ್ತು ಟ್ರ್ಯಾಕ್ಟರ್ ಕರೆದು ಒಂದು ನಿರ್ಣಯ ತಗೋ, ನೀನ್ ಜವಾಬ್ದಾರಿ ಕೊಡಿದಾರ. ಈಗ ಈ ಭಾಗದ ಬೆಳಗಾವಿ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಈ ಟ್ರ್ಯಾಕ್ಟರ್ ಎಲ್ಲ ಕರೆದ ನಿರ್ಣಯ ತಗೊಂಡ ಈ ಫೈನಲ್ ಮಾಡೋದು ಬಿಲ್ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜೈ. ಏನೇ ಬರಲಿ. ಎಲ್ಲ ಹಳ್ಳಿಯಿಂದ ನಮ್ಮ ರೈತ ಬಾಂಧವರು ಬಂದರು, ಯಾವ್ಯಾವ ಹಳ್ಳಿಯಿಂದ ಬಂದರು ಗೊತ್ತಿಲ್ಲ. ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದ, ನಮ್ಮ ಸಂಘಟನೆ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ. ಅವ್ರ ಸಂಬಂಧದ ಬಂದವರು ಏ ಜೈ! ಮಾತಾಡ್, ಮಾತಾಡ್. ಏ ಬರ್ತಾರ, ಮಾತಾಡ್ಬಾ. ಯಾರು ಮಾತಾಡುವ ಹೇಳ. ಬರ್ರಿ ಮಾತಾಡ ಬರ್ರಿ. ಹ. ಇಂದಿರಾ ಕ್ಯಾಂಟೀನ್ ನಮ್ಮ ರೈತ ಬಾಂಧವರು ನಮ್ಮ ರೈತರಿಗೆ ಸಂಘಟನೆಗೆ ಬೆಂಬಲ ಕೊಡ್ತಾರೆ. ಮ- ಮೊನ್ನೆ ನಮ್ಮ ರೈತ ಸಂಘದವ್ರಿಗೆ ಎಲ್ಲರಿಗೂ ಪಾಪ ರೈತರ ಮೇಲೆ ಬಹಳ ಪ್ರೇಮ ಅದ. ಅವ್ರಿಗೆ ದೇವ್ರು ಇನ್ನೂ ಮುಂದ ಇನ್ನಷ್ಟು ಹೆಚ್ಚು ಅನ್ನ ಕೊಡ್ಲಿ, ಇನ್ನಷ್ಟು ಬೆಳೀಲಿ ಅಂತ ನಾವು ರೈತರು ಬೇಡ್ಕೋತೇವು. ನಾವು ಬಹಳ ಅನ್ನ ಮಾಡಿಕೊಂಡ ಬಹಳ ಉಪಕಾರ ಮಾಡಿದಾರ. ಅವ್ರಿಗೆ ಇನ್ನೂ ದೇವ್ರು ಚಲೋ ಕೊಡ್ಲಿ, ಇನ್ನೂ ಮುಂದೆ ಬಹಳ ಬೆಳೀಲಿ ಅಂತ.
ಅವಕಾಶ ಹೇಳ್ರಿ.
ನಮ್ಮ ಎಲ್ಲಾ ರೈತ ಬಾಂಧವರಿಗೆ ನನ್ನ ನಮಸ್ಕಾರ. ನಾವು ಎಲ್ಲರೂ ಇಲ್ಲಿ ಕೂಡಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ತಗೊಂಡ ಹೇಳೋದು ಅನಕ ಮತ್ತ ಹೇಳಾಕ ಸಾಧ್ಯನೇ ಇಲ್ಲ. ಈಗ ನೋಡ್ರಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ರೇಟ್ ಇದೆ.
ಮಹಾರಾಷ್ಟ್ರ.
ಇಲ್ಲಿ ಆ, ಮಹಾರಾಷ್ಟ್ರದಲ್ಲಿ ನಾಲ್ಕ್ ಸಾವಿರದ ಐದ್ನೂರ್ ನಾಲ್ಕ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಇದೆ. ಹೀಗೆ ಉತ್ತರ ಪ್ರದೇಶದಲ್ಲಿ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇದೆ. ಹಾಗೂ ಪಂಜಾಬ್ದಲ್ಲಿ ನಾಲ್ಕ್ ಸಾವಿರ ರೂಪಾಯಿ ಇದೆ. ಮತ್ತೆ ಗುಜರಾತ್ದಲ್ಲಿ ನಾಲ್ಕ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಇದೆ. ಮತ್ತೆ ಈ ನಮ್ಮ ಆ ಕರ್ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳೆಯುತ್ತಿರುವ ಕಬ್ಬು ಆ ಒಂದು ಕೆಜಿ ಕಬ್ಬಿನಲ್ಲಿ ಒಂಬತ್ತು ಪಾಯಿಂಟ್ ಐದು ಶೇಕಡ ಸಕ್ಕರೆ ತಯಾರಾಗ್ತಿದೆ ಒಂದು ಕೆಜಿಯಲ್ಲಿ. ಮತ್ತು ನಮ್ಮ ಇಟ್ಟ ಚಲೋ ಬೆಳೆ ಇದ್ದು ಕಾಸಿಂದ ನಾವು ಯಾಕೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಗೋಬಾರ್ದು? ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಳೆ ತಗೊಂಡ ಇಲ್ಲಿಂದ ಹೇಳೋಣ. ಮತ್ತು ನಮ್ಮ ಶುಗರ್ ಫ್ಯಾಕ್ಟರಿ ಒಳಗೆ ಕೆಲಸ ಮಾಡೋರಿಗೆ ಎಲ್ಲರಿಗೂ ಒಂದೊಂದು ಲಕ್ಷ ಐವತ್ತು ಸಾವಿರ ಎಂಬತ್ತು ಸಾವಿರ ಸಂಬಳ ಇದೆ. ಮತ್ತು ಹಾಗಾದ್ರೆ ಫ್ಯಾಕ್ಟ್ರಿಗಳು ಎಲ್ಲ ಲಾಸ್ ಇದ್ದರೆ, ಮತ್ತೆ ಫ್ಯಾಕ್ಟ್ರಿಗಳ ಎಲ್ಲ ಲಾಸ್ ಇದ್ದರೆ ಆ ಅವ್ರಿಗೆ ಪಗಾರ ಕಡಿಮೆ ಕೊಡಿ, ನಮ್ಮ ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಿ. ಇದೆರಡು ಮಾತುಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ಇಂದಿರಾ ಕ್ಯಾಂಟೀನ್ ಇವರಿಗೆ ಧನ್ಯವಾದ.
ಸತ್ಯಪ್ಪ ಹೆಬ್ಬಾಳ್ ಅವರು ನಮ್ಮ ಸಂಘಕ್ಕೆ ಒಂದು ಕಾಣಿಕೆ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು.
ಇನ್ನು ಮತ್ತೆ ಯಾರು ಮಾತಾಡೋದು? ಕಾಕಾಗಳು ಯಾರು ಮಾತಾಡ್ತೀರಿ? ಹಳ್ಳಿಯಿಂದ ಬಂದವ್ರ ಬರ್ರಿ, ಎಲ್ಲರಿಗೂ ಅವಕಾಶ ಐತೆ.
ಏ ಅಯ್ಯಮ್ಮ ಮಾತಾಡ್ಲಾ? ಏ ಅಯ್ಯಮ್ಮ
ರೈತರ ಬಗ್ಗೆನ ಮಾತಾಡ್ಬೇಕು ಎಲ್ಲಾರು.
ಬಾ ಬಾ. ಏ ಇಲ್ಲ ಅಯ್ಯಪ್ಪ ಪಾಟೀಲ್,
ಇನ್ನು ಹಳ್ಳಿ ಹಳ್ಳಿಯಿಂದ ರೈತರು ಬರಾತಾರ, ತಮ್ಮ ತಮ್ಮ ಕೆಲಸಗಳು ಇದು ಮಾಡ್ಕೊಂಡ.
ಹಿರಗೌಡ ಪಾಟೀಲ್ ಮಾತಾಡ್.
ನಮ್ಮ ಸುಭಾಷ್ ನಾಯ್ಕ ಅವ್ರು ಒಂದ್ ಎರಡು ಮಾತು ಮಾತಾಡ್ಬೇಕು.
ಅವ್ರು ಮಾತಾಡಿದಾರ ತೋರಿ.
ವಿಶ್ವ ನಾಯ್ಕ ಒಂದ್ ಎರಡು ಮಾತು ಮಾತಾಡ್ಬೇಕು. ಬರ್ರಿ ವಿಶ್ವ ನಾಯ್ಕ ಅವ್ರ.
ಅಲ್ಲ ಇವ್ರು ಮಾತಾಡ್ತಾರ ತೋರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಹಿರಗೌಡ ಪಾಟೀಲ್ ಮಾತಾಡ್. ಇಲ್ಲಿ ಇವ್ರು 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 ಇಲ್ಲಿ ಇದಾರ್ ತೋರಿ ಹಿಂದ. ಅವ್ನ್ ಮಾತಾಡ್ತಾ ತೋರಿ ಹಿಂದಿಂದ.
ಬರ್ರಿ, ಎರಡೆರಡು ಮಾತು ಮಾತಾಡ್ರಿ, ತಿಳ್ದಂಗ್ ಮಾತಾಡ್ರಿ, ಎಲ್ಲ ನಾವು ಅದು.
ಹಲೋ, ಎಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ರೈತ ಸಂಘದವರಿಗೆ ನನ್ನ ಅನೇಕ ಹೃತ್ಪೂರ್ವಕ ನಮಸ್ಕಾರಗಳು. ಈಗ ಈಗ ದುರ್ಗಾಪುರದ ನಾಲ್ಕು ದಿವಸ ಹೋದ ನಾವು, ಹುಕ್ಕೇರಿಗೆ ಎರಡು ದಿವಸ ಬಂದು. ಒಟ್ಟ ನಮ್ಮ ಬೆಳಗಾವಿ ಜಿಲ್ಲೆಯಾಗ ರಾಜಕೀಯ ಅಂದ್ರೆ ಏನ್ ಅನ್ನೋದು ತಿಳಿವತ್ ನಮಗ್. ಯಾಕಂದ್ರ ಅವರೊಂದ್ ಹೇಳೋದ ಇವ್ರೊಂದ್ ಹೇಳೋದ ಇದು ಬೇಡಾಗೈತ. ಮೊದಲ ನಾನು ಈ ಹಳ್ಳಿ ಕಡೆ ಕೃಷ್ಣಾ ನದಿಯಿಂದ ಬರ್ತಾನ. ನಮ್ಮ ಪ್ರಭಾಕರನ ಕೋರೆ ಇನ್ನ ಏನ್ ಮಾಡ್ಬೇಕನ್ನೋದಾರ ನಮಗ್ ತಿಳಿವತ್ತ. ಯಾಕಂದ್ರ ಈಗ ರೈತರು ಹಿಂಗ್ ಮಾಡತ್ತಾರು, ಅವ್ರಿಗೆ ಬಿಲ್ ಕೊಟ್ಟು ಫ್ಯಾಕ್ಟ್ರಿ ಚಾಲು ಮಾಡೋದ್ ಬಿಟ್ಟು ಹಂಗೆ ಚಾಲು ಮಾಡಿದ. ಆ ದಿವಸ ನಮ್ಮ ರೈತ ಸಂಘದಾರ ಗುರ್ಲಾಪುರದಿಂದ ಬಂದು ರಾತ್ರಿ ಎಂಟು ಗಂಟೆಗೆ ಬಂದ್ ಮಾಡಿದ್ರಿ ಅದು. ಈಗ ಎರಡನೇದ ಯಪ್ಪ, ನಿನ್ನ ಫ್ಯಾಕ್ಟ್ರಿ ನಡ್ಸ್ಕೊ, ನಮ್ಗಟ್ ಮೂರ್ನೂರ್ ಸಾವಿರ ಐದ್ನೂರ್ ಬಿಲ್ ಕೊಡ, ನಿನ್ನ ಕೈಯಲ್ಲಿ ನೀನು ತಗೋ, ನಮ್ಮ ರೈತರು ಯಾರು ಬರಂಗಿಲ್ಲ, ನಿನ್ನ ಕೈಯಲ್ಲಿ ನೀನ ನಡ್ಸ್ಕೊ, ನಮ್ಮ ರೈತ ಸಂಘದಾರು ಬರಂಗಿಲ್ಲ, ನಾವು ಯಾರು ಬರಂಗಿಲ್ಲ. ಮತ್ತೊಂದು ಎರಡನೇದನ್ನ ಬೆಳಗಾವ್ ಹೋಗ್ತಾನ, ಬೆಳಗಾವಿ ಸೈಡ್ ಲಕ್ಷ್ಮೀ ಅಕ್ಕ, ನಿಮ್ಮ ಫ್ಯಾಕ್ಟ್ರಿ ಯಾರಿದ್ದು ಈಗ ಮತ್ತೊಂದು ಕಟ್ಟಾಕೈತಿ, ಮಾಡಿ ಮಾಡಿ ಆಸೆ ಬನ್ನಿ, ನಮಗ್ ಏನ್ ಬೇಕಾಗೈತಿ? ಮೂರನೇ ಸಾವಿರ ಫುಲ್ ಬೇಕಾಗೈತಿ. ನೀನ್ ಏನ್ ಮಾಡ್ಕೋತಿ ನಿಮಗ್ ಗೊತ್ತಿಲ್ಲ. ನಿಮ್ ಡಿ ಸಿ ಸಿ ಬ್ಯಾಂಕ್ ನಾಗ ಬನ್ನಿ, ಈಗ ಅದನ್ನ ತಗೊಂಡಿ ನಮಗ್ ಬಿಲ್ ಹಾಕ ಮೂರನೇ ಸಾವಿರ ಕೂಡ ಇಲ್ಲ. ನಮ್ಮ ಕೆಳಗಡೆ ಬಾಕಿ ಬರ್ತಾನ ನಮ್ಮ ಹುಕ್ಕೇರಿ ಕ್ಷೇತ್ರ, ನಮ್ಮ ಸಾವುಕಾರ ಬಾಗೇವಾಡಿ ಸಾವುಕಾರ, ಕಕ್ಕಿ ಸಾವುಕಾರ, ಸಾವುಕಾರ ನಮಗ ಬಿಲ್ ಹಾಕ ಕೊಡ್ರಿ, ಏನ್ ಬ್ಯಾಡ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಬಿಲ್ ಕೊಡ್ರಿ, ನಿಮ್ ಫ್ಯಾಕ್ಟ್ರಿ ನೀವು ಚಾಲು ಮಾಡ್ಕೋರಿ. ಇನ್ನೊಬ್ರು ಅದಾರ ನಮ್ ಜೊಲ್ಲೆ ಸಾಹೇಬ್ರ, ಅವರು ಎರಡು ಫ್ಯಾಕ್ಟ್ರಿ ಅದಾವ ಈಗ, ಎರಡ್ ಎರಡು ಕಡೆ ಅವ್ರ ಕಬ್ಜಾ ಅದಾವ. ಈಗ ನಮಗ್ ಏನ್ ಬೇಕಾಗೈತಿ? ನಮಗ್ ಬಿಲ್ ಆಟ ಬೇಕಾಗೈತೆ. ದಯಮಾಡಿ ಜೊಲ್ಲೆ ಸಾಹೇಬ್ರ, ನೀವು ಎರಡು ಫ್ಯಾಕ್ಟ್ರಿ ನಡ್ಸ್ಕೋರಿ ಬಿಡ್ರಿ, ನಮಗ್ ಗೊತ್ತಿಲ್ಲ. ನಮಗ್ ಒಂದ್ ಟನ್ನಿಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ಬೇಕ. ಇನ್ನ ಇನ್ನೊಬ್ರು ಅದಾರ ನಮ್ಮ ಬೆಳಗಾವಿ ಜಿಲ್ಲಾ.
ಮೂರುವರೆ ಸಾವಿರ ಬಿಲ್ ಅರೇಂಜ್ ಮಾಡ್ರಿ. ನಿಮ್ಮ ನಿಮ್ಮ ಮಾನ ನಿಮ್ಮ ಮರ್ಯಾದೆ ಎಲ್ಲ ಉಳಿಸ್ಬೇಕ. ಅವ್ರು ಬಂದ್ ಮಾಡ್ರಿ ಅಂದ್ರ ನಿಮ್ಮ ಕಿಮ್ಮತ್ ಉಳಿಯಂಗಿಲ್ಲ. ಇನ್ಕತ್ತ ಏನಾಗೈತಿ ಗೊತ್ತಿತ್ತಿಲ್ಲ, ಡಿ ಸಿ ಸಿ ಬ್ಯಾಂಕ್ ನಾಗ ಏನಾಗೈತಿ, ಪವರ್ಸ್ ನಾಗ ಏನೈತಿ, ನಾವ್ಯಾರು ರೈತರು ಕೇಳಂಗಿಲ್ಲ. ಮಾಡ ನಮಗ್ ಏನ್ ಬೇಕಾಗೈತಿ, ಬಿಲ್ ಅಟ್ಟ ಬೇಕಾಗೈತಿ. ದಯಮಾಡಿ ಬಿಲ್ ಇಟ್ಟು ಕೊಡ್ರಿ. ನಿಮ್ಮ ಮಾನ ಎಲ್ಲಾ ತಪ್ಪು ನಿಮ್ ತಾಕಿಟ್ಕೋರಿ. ನಿಮ್ದು ಏನ್ ಬರ್ತೈತಿ ಇವತ್ತು ನಮಗ್ ಮೂರ್ ವರ್ಷ ಬಿಲ್ ಕೊಡ್ರಿ. ದಯಮಾಡಿ ನಿಮ್ ಕೈ ಮುಗಿದು ಹೇಳ್ತಾವ. ನನ್ ಭಾಷಣ ಇಲ್ಲಿ ಎಂಡ್ ಮಾಡ್ತು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜೈ ಜವಾನ್. ಮತ್ತೆ ಯಾರು ಮಾತಾಡ್ಬೇಕು ಕಾಕ?
ಏ ಮಕ್ಕು ಮಾತಾಡ್ಬಾರ ಮಕ್ಕು. ಏ ಬಾ ಬಾ.
ಬಾಬು ತೋಡಿದ್ದೆ ಅವರು, ಬಾಬು ಸರ್ಕಾರ ಮಾತಾಡ್ತಾರೆ.
ಬಾಬು ಕುಮಟೋಳಿ. ನಿಮ್ಮ ಮಾತ್ರ ಇಲ್ಲಿ ಏನ್ ಮಾಡಕ್ ಬಂದಿರ? ಮಾತಾಡ್ರಲ್ಲ ರೈತರಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೋ ಬರಲಿ, ಏನೋ ಬರಲಿ.
ಹೌದು ಹುಲಿ ಹೊಡಿ.
ಇವತ್ತಿಗೆ ಇಲ್ಲಿ ಎರಡು ದಿನ ಆಯ್ತು, ಅಲ್ಲಿ ನಾಲ್ಕೈದು ದಿನ ಆಯ್ತು. ನಾವು ತುರ್ಲಾಪುರಕ್ಕೆ ಹೊಂಟಿದೆವು ಮತ್ತು ಹುಕ್ಕೇರಿಗೆ ಬರತ್ತವು.
ಏ ಕಡೆ ಬಾ.
ಇವತ್ತಿಗೆ ಇಟ್ಟು ಇಡೀ ನಮ್ಮ ತಾಲೂಕಿನ ಜನ ಮತ್ತು ಬೆಳಗಾವಿ ಜಿಲ್ಲಾ ಜನ ಇಟ್ಟಲ್ಲ ರೈತರ ಕೂಡಿ ಇಟ್ಟು ಪ್ರತಿಭಟನೆ ಮಾಡತ್ತಾರ. ಒಂದು ಸ್ವಲ್ಪ ಈ ಏನು ಫ್ಯಾಕ್ಟ್ರಿ ಮಾಲೀಕರಲ್ಲ, ಇವ್ರಿಗೇನು ಕಿಮ್ಮತ್ತಿಲ್ಲ, ನಮ್ಮ ರೈತರ ಕಿಮ್ಮತ್ತಿಲ್ಲ ಅಂದ್ರ ಇವ್ರ ಮ್ಯಾಗಿನ ಒಂದು ಒಂದು ಸಣ್ಣ ಪದ್ಯ ಅದನ್ನ ನೀವು ನಾ ಹಾಡ್ತಾನು ಭಜನಾ ಪದದ ಆದ್ರ ನೀವು ತಿಳ್ಕೊಂಡ್ರೆ ಅವ್ರು ಹೇಳಿದ್ರೆ ಹೆಂಗಂಗ. ನನ್ನೊಳಗ ನಾ ತಿಳ್ಕೊಂಡೆ ನನಗ ಬೇಕಾದ ಗಂಡನ ಮಾಡಿಕೊಂಡೆ, ನಾ ಬೇಕಾದ ಗಂಡನ ಮಾಡಿಕೊಂಡೆ ನಾ ಅದ ಪ್ರಕಾರ ನಡ್ಕೊಂಡೆ ನಾ. ನೋಡಿ, ನನ್ನೊಳಗೆ ನಾವು ತಿಳ್ಕೊಂಡು ಇನ್ಕತಕ ಇಷ್ಟು ದಿನ ಆದ್ರೆ ಇನ್ನ ಇದ ಮಾಡಿಲ್ಲ, ಇನ್ನ ಹೆದ್ದಾರಿ ಬಂದ್ ಮಾಡ್ತಾವ. ಅದು ಅಲ್ಲದ ಇಲ್ಲಿ ಏನ್ ಕೂತಲ್ಲ ರೈತರ ವಿಧಾನಸಭಾ ಕಟ್ಟಿ ಹತ್ತವ ಅಂತ ಹೇಳಿ ಇವತ್ತು ನಾ ಯಾವ್ದ ಮಾತು ಮಾತಾಡಿ ಇಲ್ಲಿ ಮುಗಿಸ್.
ಜೈ ಜವಾನ್. ಮತ್ತೆ ಯಾರು ಕಾಕ?
ರಾಮಣ್ಣ ಮಾತಾಡ್ತೇನ? ಇಲ್ಲ ಅದು.
ಮತ್ತೆ ಯಾರು ಮಾತಾಡೋರ್ರಿ?
ಏ ಮಕ್ಕು ಮಾತಾಡ್ಬಾರ.
ಬಾಡ್ಕರ ಎದ್ ಬಾ. ಎದಕ್ ತಾಲೂಕಾ ಅಧ್ಯಕ್ಷ ಸಿಗ್ತಾಳ? ಅಲ್ಲ, ಕಬ್ಬಿಗೆ ಮೂರ್ ಸಾವಿರದ ಐದುನೂರ ಬಿಲ್ ಕೊಡಲೇಬೇಕು. ಕೊಡತಕ ಹೇಳಂಗಿಲ್ಲ. ನಮ್ಮ ಎಮ್ಮೆ ಹಿಂಡಲಿಲ್ಲ ಅಂದ್ರ ಅವ್ರು ಚಾ ಕುಡುದು ಕುಡಿತಾರಪ್ಪ.
ಇವತ್ತು ಬೆಂಗಳೂರಾಗ ಚಾ ಕುಡ್ತಾರ. ಎಮ್ಮೆ ಹಿಂಡೋದ್ ಬಿಟ್ಟ ಪರಿಸ್ಥಿತಿ ಕೆಡ್ತಿದ್ವ್ರ. ಕಬ್ಬು ಬೆಳೆಸೋದ್ ಬಿಟ್ಟ ಅಂತ ಊರ್ಲ ಆಗೋದ್ ಸಾಯ್ತಾರ. ಹೌದಲ್ಲ? ಅದಕ್ಕ ನಮ್ ರೈತ ರೈತರಿಗೆ ಬೆಲೆ ಕೊಡ್ತಾ ಇಲ್ಲ ಅವ್ರು. ಇನ್ನೂ ಇನ್ನೂ ತನ ಬೆಲೆ ಕೊಡ್ಬೇಕಾಗಿತ್ತು, ಕೊಡ್ತಾ ಇಲ್ಲ. ಅವ್ರು ತಿಳ್ಕೊಬೇಕ, ಅನ್ನದಾತನ ನಾವು ಕಾಣಾತ್ರಪ್ಪ ಕಾಡ್ರೆ ನಮ್ ಬಾಯಾಗ ಅನ್ನೆಲ್ಲ ಮಣ್ಣು ಬೀಳ್ತೈತಿ ಅಂತ ತಿಳ್ಕೊಬೇಕು. ಅದಕ್ಕಾಗಿ ನಾವು ಹೋರಾಟ ಇನ್ನೂ ತನ ಹಮ್ಮಿಕೊಂಡು ಇನ್ನೂ ತನಕ ರೆಸ್ಪಾನ್ಸ್ ಇಲ್ಲ, ಯಾರ್ದು ವಿಚಾರ ಇಲ್ಲ. ಆರಾಮ್ ಕೂತಾರೆ ಏಷಾಗೆ. ನಾವು ಇನ್ನೂ ತಮ್ಮ ತಮ್ಮ ವಿಚಾರದಾಗ ಅದ. ಅದ ಯಾವ ಸತ್ತಾನೋ ಅವನ್ ಸುಮ್ಮನೆ ಎಲ್ಲಾರು ಹೋಗ್ಯಾರ. ಎಲ್ಲ ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು ಎಲ್ಲಾರು ಹೋಗ್ಯಾರ. ಯಾಕಂದ್ರೆ ಲಾಸ್ಟ್ ಮುಗೀತಾವಲ್ಲ. ರೈತ ದಿನ ಸಾಯತ, ದಿನ ಸಾಯತ, ಕಣ್ಣು ಮುಚ್ಕೊಂಡ ಇವ್ರ ಕಣ್ಣಾಗ ನಕ್ಕಿ ಮಣ್ಣು ಬೀಳ್ತೈತೆ. ಹಾ ಕಾಕ ನೀ ಬಾಯ್ಲ ಬಸ್ಸು ಭಾಗ್ಯವ್ರ ಬರ್ಲ. ನಮ್ ರೈತರು ಬಾಳ ಹುರುಪ. ಮಾತು ಮಾತಾಡ್ರೆ ಬಾಣ ಮಾಡ್ದಂಗ. ನಿರಂತರ ಹೋರಾಟ ಐತಿ. ಇನ್ನು ಎಲ್ಲಾ ಹಳ್ಳಿಗಳಿಂದ ರೈತರು ಬಂದ ಹುಕ್ಕೇರಿ ಸರ್ಕಲ್ದಾಗ ಬೀದ್ಯಾಗ ಕೂತು ಹೋರಾಟ ಮಾಡತ್ತಾರು.
ಸೈಡ್ ಸೈಡ್
ಇನ್ನು ನಿಮಗ ಬುದ್ಧಿ ಬರ್ಲಿಲ್ಲ ಅಂದ್ರ ರಾಷ್ಟ್ರೀಯ ಹೆದ್ದಾರಿ ಬಂದಾಗ ಅದೊಂದು ನಕ್ಕಿನ.
ನಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈ ನಾಲ್ಕು ಸುಳ್ಳಿ ಏನೈತೆ ಅನ್ನೋದು ಈ ನಾಲ್ಕು ಸುಳ್ಳಿ ಮಕ್ಕಳಿಗೆ ಗೊತ್ತಿಲ್ಲ. ರೈತ ಹಾವ ಚೋಳ ಕಡಸ್ಕೊಂಡ ಕಿಶಿಂದ ಈ ನಾಲ್ಕು ಸುಳ್ಳು ಮಕ್ಕಳಿಗೆ ಕಬ್ಬು ಕೊಡಕತ್ತ. ಈ ಮಕ್ಕಳಿಗೆ ಅರಿವೈತಿ. ಆ ಈಗ ಏಳು ದಿವಸ ಆತ ಅಲ್ಲಿ ಹೋರಾಟ ಚಾಲು ಐತಿ, ಎರಡು ದಿವಸ ಆತ ಇಲ್ಲಿ ಚಾಲು ಐತಿ. ನಮ್ಮ ಪೊಲೀಸ್ ಸಿಬ್ಬಂದಿಗಳ ಇಲ್ಲಿ ಎಸ್ I ಏನಂದ್ರು, ಏ ನಿಮಗ ಐದು ಗಂಟೆ ತನಕ ಟೈಮಿಂಗ್ ಐತಿ, ಏನ ನೀವು ಅದನ್ನ ಹಾಗೆ ಬಂದ್ ಮಾಡ್ಲಿಲ್ಲ ಅಂದ್ರ ಬ್ಯಾರೆ ಹಿಡಿತೈತಿ. ಯಾಕೆ ಮಾತಾಡ್ರು? ಯಾಕ ರೈತ ಸಂಘಟನೆದವ್ರು ಇಲ್ಲಿ ತೊಡೆದವ್ರ ಮಾತಾಡ್ರು. ಪೊಲೀಸ್ ಸಿಬ್ಬಂದಿಗಳು ಡಿ ಸಿ ಇವತ್ತ ರೈತನ ಪರವಾಗಿದಾರು. ತಪ್ಪಿಸುದ ಇಲ್ಲಿ ಅಧಿಕಾರಿಗಳ ತಪ್ಪು ಮಾಡಬೇಡ್ರಿ. ರೈತ ಸಂಘಟನೆ ಎಲ್ಲ ರೈತ ಕುಲ ಎಲ್ಲ ಎದ್ದು ಬಂದ್ ಹಾಕಿದ್ರ ನೀವು ಯಾರು ಇಲ್ಲಿ ಉಳಿಯಂಗಿಲ್ಲ.
ಇದ ಹುಚ್ಚ ನಾಗರ ಹಾವ, ರೈತರು ಕೆಲ್ಕೋದ ಹುಚ್ಚ ನಾಗರ ಹಾವ ಕೆಲ್ಕೋದ ಎರಡು ಒಂದು. ಇನ್ನೊಂದು ಮಾತು ಹೇಳ್ತನು, ಸತೀಶನ ಸಂದರ್ಭ ಗೊಂದರಿಗೆ ಬಂದ ತಕ್ಷಣ ನೀ ಏನ್ ಮಾಡಿದ್ವಿ? ಒಂದು ಹುಟ್ಟಿನ ವಿಷಯದಾಗಿ ಓಡಾಡಿರ್ತಿ. ಎಲ್ಲಿ ನೀನು ಸತೀಶನ? ನಾನ್ ನಿನ್ನ ರೈತನ ಎಲ್ಲಿದೆ ಎತ್ತ ರೈತರ ಏನ್ ಮಾಡತ್ತಾನು ಹೋಗುವ ನಿಮ್ಮ ತಲೆಗೆ. ರೈತರ ಕೂಗಿ ನಿಮ್ಮ ಕಿವ್ಯಾಗ ಏನ್ ಹಾಕೊಂಡಿರಿ? ಎಲ್ಲದೆ ರಮೇಶನ ಕತ್ತಿ ಎಲ್ಲದೆ? ಏ ಆ ಊಟ ಅಲ್ಲಿ ಬಡಿಯಾಕತ್ರ ನಮಗ್ ಗೊತ್ತಾಗ್ತೈತಿ. ಎಲ್ಲದಾರೆ ಈಗ ರೈತರು ಹೋಗ್ಕೊಳತ್ತಾರ, ಬರ್ರಿ ಲಕ್ಷ್ಮಿ ಹಬ್ಬ ಎಲ್ಲದೆ? ಗೃಹಲಕ್ಷ್ಮಿ ಕುಡಾತನ ಪೋಸ್ಟರ್ದಾಗ ಅರ್ಥ ಇಲ್ಲ, ರೈತರು ಸಾಯತ್ತಾರ ಬಾಯಿ ಇಲ್ಲಿ. ಜೊಲ್ಲೆ ಜೊಲ್ಲ ಸೋತ್ಕೊತ ಹೋಗಕ್ ಹೋಗ್ಬೇಡ. ಯಾಕೆ ಬರೋದಿಲ್ಲ? ನೀಗಂಗಿಲ್ಲ ಅಂದ್ರ ಏನ ರೈತರ ದುಡ್ಡು ತುಂಬ ಕಲ್ಲು ತಗೊಂಡ ನಿಮಗೆ ಗುಂಡಗಾಲ ಹಚ್ಚುತ್ತಾರು. ಗುಂಡಗಾಲ ಹಚ್ಕೊಳಕ್ ಹೋಗ್ಬ್ಯಾಡ್ರಿ. ಸರಳ ಬಂದ ತಕ್ಷಣ ಇಲ್ಲಿ ಬಂದು ಹೇಳಿ ಹೋಗ್ರಿ. ಎಲ್ಲಂದ್ರ ಪರಿಣಾಮ ನಾಟಿ ಆಗುದಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ.
ಕಡಕ ಕಾಕ, ಜವಾರಿ ಕಾಕ.
ಹಾ.
ಹಲೋ, ಮತ್ತೆ ಯಾರ ರೈತ ಬಂದವ್ರು ಮಾತಾಡೋರ?
ಅಯ್ಯ ಮಾತಾಡ್ತಾರ, ಇಲ್ಲ ಮಾತಾಡ್ತಾರ.
ಒಂದು ತಾಸು ಹೋಗ್ಬೇಕು ನೋಡ.
ಹಾ, ಒಂದು ತಾಸ.
ಚೆನ್ನಮ್ಮ ಚೆನ್ನಮ್ಮ ಟ್ರೈನ್ ಹೋಗ್ಬೇಕಿಲ್ಲ ಬೆಂಗಳೂರ್ಕ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ರೈತ ಬಂಧುಗಳಿಗೆ ಇವತ್ತಿನ ರೈತ ಹೋರಾಟಕ್ಕೆ ನಿನ್ನೆಯಿಂದ ಕಷ್ಟಪಟ್ಟು ಕುಟುಂಬ, ಮನೆ ಜಂಜಾಟಗಳನ್ನೆಲ್ಲ ತೊರೆದು ಕಬ್ಬಿನ ಬಿಲ್ಲನ್ನ ಬೆಂಬಲ ಬೆಲೆಯಾಗಿ ನಮಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿಗಳನ್ನ ಕೊಡಬೇಕಂತ ಹೇಳಿ ನಿರಂತರ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಸುಮ್ಮನೆ
ಇಲ್ಲಿ ಕುಳಿತಂತ ರೈತರಿಗೂ ಹಾಗೂ ಬೆಳಗಾವಿ ಜಿಲ್ಲೆ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹೋರಾಟ ಮಾಡಕತ್ತಿದಾರ ಎಲ್ಲಾ ರೈತರಿಗೂ ಕೂಡ ನಮ್ಮ ಹುಕ್ಕೇರಿ ತಾಲೂಕಿನ ರೈತರ ಪರವಾಗಿ ಅಭಿನಂದನೆಗಳನ್ನ ಹೇಳುತ್ತಾ, ಇವತ್ತಿನ ದಿನ ಸಾಕಷ್ಟು ರೈತ ತನ್ನ ಹೊಲದಲ್ಲಿ ದುಡಿಮೆ ಮಾಡ್ಬೇಕಾದ್ರೆ ಕಷ್ಟಗಳನ್ನ ಅನುಭವಿಸ್ತಾನೆ.
ತಾನು ತನ್ನ ಕುಟುಂಬ ಬಿಸಿಲು, ಮಳೆ, ಗಾಳಿ ಯಾವುದನ್ನು ಲೆಕ್ಕಿಸದೆ ಪರಿಶ್ರಮವನ್ನ ಕೊಟ್ಟು ಮೂರ್ನೂರ ಅರವತ್ತೈದು ದಿನಗಳ ನಿರಂತರ ತನ್ನ ಬೆವರಿನ ಹನಿಯನ್ನ ಸುರಿಸಿ ಕಬ್ಬನ್ನ ಬೆಳೆದು ಕಬ್ಬನ್ನ ಫ್ಯಾಕ್ಟರಿಗೆ ಕಳಿಸ್ಬೇಕಾದ್ರೆ ನಮಗೆ ದೊಡ್ಡದೊಂದು ಗಂಡಾಂತರ ಆಗ್ಬಿಡ್ತಾ ಇದೆ. ದಯವಿಟ್ಟು ನಾ ಎಲ್ಲಾ ಫ್ಯಾಕ್ಟರಿ ಮಾಲೀಕರಲ್ಲಿ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಕರೆ ಐತದ.
ನಮ್ಮೆಲ್ಲ ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತ ಇರ್ತಕ್ಕಂಥದ್ದು ಮಹಾರಾಷ್ಟ್ರ.
ಹಾ.
ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ಫ್ಯಾಕ್ಟರಿಯವರು ನಾಲ್ಕ್ ಸಾವಿರ ಕೊಡ್ತೀನಿ, ನಾಲ್ಕೂವರೆ ಸಾವಿರ ಕೊಡ್ತೀನಿ, ಐದ್ ಸಾವಿರ ಕೊಡ್ತೀನಿ ಅಂತ ಹೇಳ್ತಾರೆ. ಕರ್ನಾಟಕದಿಂದ ನೂರಾರು ಕಿಲೋಮೀಟರ್, ನೂರು ಕಿಲೋಮೀಟರ್, ಎರಡ್ನೂರು ಕಿಲೋಮೀಟರ್ ಬಂದು ತಮ್ಮ ಗ್ಯಾಂಗನ ಗ್ಯಾಂಗಿನಿಂದ ಕಬ್ಬನ್ನ ಕಡಿಸಿ ಸಾರಿಗೆಯನ್ನ ಕಬ್ಬನ್ನ ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಹೇಗೆ ರೇಟ್ ಪೂರೈಸ್ತಾ ಇದೆ? ಅವ್ರ ಫ್ಯಾಕ್ಟರಿಯಲ್ಲೇನು ಕಬ್ಬಿಣನ ಇದೆ, ಅವ್ರ ಫ್ಯಾಕ್ಟರಿಯಲ್ಲೂ ಬೈಲರ್ ಐತಿ, ಅವ್ರ ಫ್ಯಾಕ್ಟರಿಯಲ್ಲೂ ಕಾರ್ಮಿಕರು ಅದಾರ, ಅವರೇ ದುಡಿತಾ ಇದ್ದಾರ, ಅದೇ ಕ್ರಷಿಂಗ್ ಆಗ್ತಾ ಇದೆ. ಅವ್ರಿಗೆ ಪುರವಠ ಆಗ್ತಕ್ಕಂತ ರೇಟು ನಿಮ್ಗೆ ಯಾಕೆ ಪುರವಠ ಆಗ್ತಾ ಇಲ್ಲ ಅಂತಕ್ಕಂತ ಪ್ರಶ್ನೆಯನ್ನ ನಾವು ಇವತ್ತು ಇಲ್ಲಿ ಇರ್ತಕ್ಕಂತ ಎಲ್ಲ ಬೆಳಗಾವಿ ಜಿಲ್ಲೆಯ ಫ್ಯಾಕ್ಟರಿ ಮಾಲೀಕರಿಗೆ ಕೇಳಬೇಕಾಗಿದೆ. ಬಂಧುಗಳೇ, ನಾವು ಮಹಾರಾಷ್ಟ್ರದ ರೇಟ್ಗಳನ್ನ ಮೂರ್ ಸಾವಿರದ ಐದ್ನೂರು, ಆರ್ನೂರು, ನಾಲ್ಕ್ ಸಾವಿರ ಅಂತ ಕೇಳಾಕೈತು ಮೂರ್ನಾಲ್ಕು ವರ್ಷ ಆಯ್ತು. ಇವರಿಗೆ ಏಳು ದಿನದಿಂದ ರೈತ ತನ್ನೆಲ್ಲಾ ಬಾಳ್ವೆಯನ್ನ ಬದಿಗಿಟ್ಟು ರಸ್ತೆಯ ಮೇಲೆ ನಿದ್ದೆ ಮಾಡಿ ರಸ್ತೆಯಲ್ಲೇ ನಿಂತು ಉಂಡು ಬಿಸಿಲನ್ನು ಲೆಕ್ಕಿಸದೆ, ಗಾಳಿಯನ್ನ, ಮಳೆಯನ್ನ ಯಾವುದನ್ನು ಲೆಕ್ಕಿಸದೆ ಈ ರಸ್ತೆಯ ಮೇಲೆ ಕೂತಂತವರಿಗೆ ಬೆಲೆ ಇಲ್ವಾ? ಹಾಗಾದ್ರೆ ಇವತ್ತು ವೈದ್ಯರಿಗೆ ಏನಾದ್ರೂ ಕೊರತೆ ಆದ್ರ ಹೊರಗಡೆ ಬಂದ್ರ ಸರ್ಕಾರ ತಕ್ಷಣ ಸ್ಪಂದಿಸ್ತೈತಿ. ಸಾರಿಗೆಯ ಇಲಾಖೆಯ ನಮ್ಮೆಲ್ಲ ನೌಕರರ ಬಂಧುಗಳಿಗೆ ಏನಾದ್ರೂ ಅಡಚಣೆ ಆದ್ರ ಅವ್ರ ರಸ್ತೆಗೆ ಬಂದ್ರ ಸರ್ಕಾರ ಸ್ಪಂದನೆಯನ್ನ ತಕ್ಷಣ ಮಾಡ್ತೈತಿ. ಆದ್ರೆ ರೈತ ಎಂಟು ದಿನ ಕೂಡ್ಬೇಕು, ಏಳು ದಿನ ಕೂಡ್ಬೇಕು, ಉಪವಾಸ ಇರ್ಬೇಕು ಅಂತಕ್ಕಂತ ಮನಸ್ಥಿತಿ ಫ್ಯಾಕ್ಟರಿಯಲ್ಲಿ, ಫ್ಯಾಕ್ಟರಿಯ ಮಾಲೀಕರಲ್ಲಿ ಬರಬಾರ್ದಿತ್ತು. ಇಂಥ ದುರ್ದೈವದ ಸಂಗತಿಯನ್ನ ನಮ್ಮ ರೈತರಿಗೆ ತಂದಿಟ್ಟ ತಂದಿಟ್ಟಂತ ಎಲ್ಲಾ ಮಾಲೀಕರಿಗೂ ಕೂಡ ಇವತ್ತಿನ ದಿನ ಧಿಕ್ಕಾರವನ್ನು ಹೇಳ್ತೀವಿ ನಾವು. ಬಂಧುಗಳೇ, ತಮ್ಮ ತಮ್ಮ ಕಾರ್ಖಾನೆಗಳು ಲಾಭ ಇಲ್ಲದೆ ಹೋದ್ರೆ ಒಂದು ಕಾರ್ಖಾನೆ ಮಾಡಿ ಅದರ ಜೊತೆಗೆ ಮತ್ತೊಂದು ಕಾರ್ಖಾನೆ ಮಾಡಿ ಅದ್ರ ಜೊತೆಗೆ ಮತ್ತೊಂದು ಕಾರ್ಖಾನೆಯನ್ನ ಮಾಡುವಂತ ಅವಶ್ಯಕತೆ ಏನಿತ್ತು? ಇವರಿಗೆ ರೈತ ಏನ್ ನಾಲ್ಕ್ ಸಾವಿರ ಕೇಳ್ತಾ ಇಲ್ಲ. ಇದೇ ದೇಶದಲ್ಲಿ ಈಗ ಹೇಳಿದ್ರು ಯಾರು ನಮ್ಮ ಇಂದಿರಾ ಕ್ಯಾಂಟೀನ್ ದವರು, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಆದಂತ ರೇಟ್ಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂತ ಕಬ್ಬಿನ ರಿಕವರಿ ಬೇರೆ ಯಾವ ರಾಜ್ಯಕ್ಕೂ ಹೋಲಿಸಿದ್ರೆ ದಮದೇ ಜಾಸ್ತಿ ಆಗುತ್ತೆ. ಅಂತ ರಿಕವರಿ ಇರ್ತಕ್ಕಂತ ನಮ್ಮ ಕಬ್ಬಿಗೆ ಇವ್ರು ಕೊಡ್ತಕ್ಕಂತ ಬೆಲೆ ಇವ್ರ ಹತ್ರ ನಾವು ಭಿಕ್ಷೆ ಬೇಡಿಸ್ಕೋಬೇಕಾಗಿತ್ತು. ಇವರು ನಮಗೆ ಇವ್ರ ಮನಿಯಿಂದ ಕೊಡ್ತಾ ಇಲ್ಲ. ನಮ್ಮ ಕಬ್ಬನ್ನ ನಾವು ವರ್ಷಾನುಗಟ್ಲೆ ದುಡಿದು ಹೇಳಿದ್ರೆ ಯಾರು ಹಾವು ಜೋಲು ಬೇರೆ ಬೇರೆ ಆದಂತ ಜೀವನಕ್ಕೆ ಅಪಾಯಗಳು ಇವತ್ತಿನ ದಿನ ರೈತ ಎದುರಿಸಿ ತನ್ನ ಪರಿಶ್ರಮವನ್ನು ಹಾಕಿ ಬೆಳೆದಂತ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿಗಳನ್ನ ಕೊಡು ಅಂತ ಹೇಳ್ತಾ ಇದೇವು ನಾವು. ನೋಡ್ರಿ, ಇವತ್ತು ಹೊಳಿ ಈಗ ಈಗ ಒಂದಷ್ಟು ವರ್ಷಗಳ ಹಿಂದೆ ರೈತನಿಗೆ ಇಷ್ಟೊಂದು ತ್ರಾಸಿರ್ಲಿಲ್ಲ. ಇವತ್ತು ಹೊಳಿ ದಂಡಿ ಹಿಡಿದಿರ್ತಕ್ಕಂತ ಎಲ್ಲ ಹಳ್ಳಿಯ ರೈತ ಬಾಂಧವರಲ್ಲಿ ಮುಸಳೆ ಕಾಟ ಹೆಚ್ಚಾಗಿದೆ. ಇವತ್ತು ರಾತ್ರಿ ಎಲ್ಲ ತಮ್ಮ ತೋಟಗಳಿಗೆ ಹೊಲಗಳಿಗೆ ನೀರು ಉಣ್ಸಕ್ ಹೋಗ್ಬೇಕಾದ್ರ ಇಬ್ಬಿಬ್ರು ಜನ ಹೋಗ್ಬೇಕು. ಭಯಭೀತರಾಗ್ತಾ ಇದ್ದಾರ, ಅಡಚಣೆಗಳಾಗ್ತಾ ಇದ್ದಾವ, ಆಪತ್ತುಗಳು ಸಂಭವಿಸ್ತಾ ಇದ್ದಾವ. ಇಂಥದೆಲ್ಲವನ್ನು ಲೆಕ್ಕಿಸದೆ ಇವತ್ತು ರೈತ ತನ್ನ ಪರಿಶ್ರಮ ಬೆವರಿನ ಹರಿಯನ್ನು ಸುರಿಸಿ ಬೆಳೆದಿರ್ತಕ್ಕಂಥ ಕಬ್ಬಿಗೆ ಒಳ್ಳೆಯ ಬೆಲೆಯನ್ನ ಕೊಡ್ಲಿಲ್ಲ ಅಂತಂದ್ರೆ ನಾವು ರೈತರೆಲ್ಲ ಬದುಕ್ಬೇಕು ಹೇಗೆ? ನಿಮ್ಮ ಫ್ಯಾಕ್ಟ್ರಿ ಒಂದೇ ಇಲ್ಲ, ನಿಮ್ಮ ಹತ್ರ ಶಾಲೆಗಳಿದೆ, ದವಾಖಾನೆಗಳದಾವ, ಬೇರೆ ಬೇರೆ ಆದಂತ ಸಂಸ್ಥೆಗಳದಾವ, ಬ್ಯಾಂಕ್ಗಳದಾವ, ಅವಕ್ಕೆಲ್ಲಕ್ಕೂ ಆಸರೆ ನಮ್ಮ ರೈತರೇ. ಇವತ್ತು ನಾವು ನಿಮ್ಮ ಹತ್ರ ಭಿಕ್ಷೆ ಬೇಡೋದು ಅವಶ್ಯಕತೆ ಇಲ್ಲ. ಮೂರ್ ಸಾವಿರದ ಐದ್ನೂರು ರೂಪಾಯಿಗಳನ್ನ ರೇಟ್ ಕೊಟ್ಟು ದಯವಿಟ್ಟು ಎಲ್ಲಾ ಫ್ಯಾಕ್ಟರಿಯವರು ಸಹಕರಿಸ್ರಿ. ನಿಮಗ್ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀವಿ. ಇಲ್ಲ ಅಂತಂದ್ರೆ ಬರುವಂತ ಮಾಡ್ಬೇಕಾಗ್ತದ. ನೋಡ್ರಿ, ಇವತ್ತು ನಾಲ್ಕು ದಿನದ ಹಿಂದೆ ರೈತ ಸಂಘಟನೆಗಳು ಮಾತ್ರ ಬೀದಿಗಿಳಿದಿದ್ದು. ಇವತ್ತಿನ ದಿನ ವೈದ್ಯರು, ಕಾರ್ಮಿಕರು, ಡಾಕ್ಟರ್ಗಳು, ನಮ್ಮ ಕರ್ನಾಟಕದ ಕನ್ನಡ ಪರ ಸಂಘಟನೆಗಳು, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು, ಹೀಗೆ ನಾನಾ ತರ ಸಂಘಟನೆಗಳೆಲ್ಲ ರೈತ ಸಂಘಟನೆಗೆ ರೈತರಿಗೆ ಬೆನ್ನೆಲುಬಾಗಿ ಇವತ್ತು ರಸ್ತೆಗೆ ಬರಾಕತ್ತಿದಾರ. ಇನ್ನೊಂದು ದಿನ ಲೇಟ್ ಆದ್ರೆ ಪರಿಣಾಮ ನೆಟ್ಟಗಿರಕ್ಕಿಲ್ಲ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಇವತ್ತಿನ ದಿನ ರೈತ ಸಂಘಟನೆಗಳಿಗೆ ಬೆಂಬಲ ಪ್ರೋತ್ಸಾಹವನ್ನ ಕೊಟ್ಟು ಇವತ್ತು ಹೊತ್ತು ಮುಳುಗೋದ್ರೊಳಗಾಗಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ರೈತ ಬಾಂಧವರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್.
ಬರ್ರಿ.
ಕರ್ನಾಟಕ ರೈತ ಸಂಘಕ್ಕೆ ಜೈ ಜವಾನ್. ಈ ನಿಜವಾದ ದೇಶದ ಆಸ್ತಿ ಯಾರಂದ್ರ ರೈತರು ಮತ್ತು ಸೈನಿಕರು. ನಮ್ಮಿಂದ ಫ್ಯಾಕ್ಟರಿ ಮಾಲೀಕರು. ನಾವು ನಾವು ದೇಶ ಕಟ್ಟಕ್ಕಾಗಿ ನಾವು ದುಡ್ದಾಗ ಅವರು ಆರ್ಥಿಕವಾಗಿ ಫ್ಯಾಕ್ಟರಿ ಮಾಲಕರ ಡೆವಲಪ್ ಆಗ್ತಾರೆ. ಇದ ಅವ್ರು ಆರ್ಥಿಕವಾಗಿ ಬೆಳಿಬೇಕಾದ್ರ ರೈತನ ಸಹಾಯ ಮತ್ತು ರೈತ ಬೆಳೆದಂತ ಬೆಳೆಯಿಂದ ಮಾತ್ರ ಸಾಧ್ಯ. ಅವ ಎಂತ ಇವತ್ತು ಇಂಜಿನಿಯರ್ ಇರ್ಲಿ, ಡಾಕ್ಟರ್ ಇರ್ಲಿ, ಏನೇ ಇರ್ಲಿ, ಅವ ಎಂತ ಇವತ್ತ ದೇವ್ರ ಮಗ ಇದ್ರುನು ಅವ್ ನಾವು ರೈತರು ದುಡ್ದಾಗ, ಅವ್ ಉಂಡಾಗ ಅವ್ನ್ ಬದುಕಬೇಕು. ಇದಕ್ಕ ನಾವು ಕಬ್ಬು ಬೆಳೆಗಾರ ಏನಾಗೈತಿ ಅಂದ್ರ ಬೆಳಗಾವ್ ಜಿಲ್ಲಾದಾಗ ಹೆಚ್ಚು ಕಬ್ಬು ಬೆಳೆಯುವ ಪ್ರದೇಶ ಅಂದ್ರ ಬೆಳಗಾವ್ ಜಿಲ್ಲಾ.
ಅಣ್ಣ ಹಿಂದ ಆಯ್ರಪ್ಪ.
ಇವರು ವರ್ಷಕ್ಕ ಒ- ಒಂದೊಂದು ಫ್ಯಾಕ್ಟ್ರಿ ಹಂಗ ಈಗ ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಕಟ್ಟಿದ್ದಾರೆ. ಆ ಕರ್ನಾಟಕದಾಗ ತೊಂಬತ್ತು ಫ್ಯಾಕ್ಟ್ರಿ ಒಳಗ ತರ್ಟಿ ಫೈವ್ ಪರ್ಸೆಂಟ್ ಫ್ಯಾಕ್ಟ್ರಿ ಇರೋ ಎಲ್ಲ ಬೆಳಗಾವ್ ಡಿಸ್ಟ್ರಿಕ್ಟ್. ಆಲ್ರೆಡಿ ಇದ್ದುದು ರಾಜಕೀಯ ವ್ಯಕ್ತಿಗಳು ಹಾಗೂ ಫ್ಯಾಕ್ಟ್ರಿ ಮಾಲೀಕರು. ಇವರ ತಮ್ಮ ರಾಜಕೀಯ ಲಾಭ ಸಂಬಂಧ ನಿಜವಾದ ರೈತಗೆ ಬೆಲೆ ಕೊಟ್ರ ಇವ್ರ ಮುಂದಿನ ರಾಜಕೀಯ ಭವಿಷ್ಯ ಸರಿಯಾಗಿ ಆಗುದಿಲ್ಲ. ಕಾರಣ ಏನಂದ್ರ ಇವ್ರಿಗೆ ಹೆಚ್ಚುವರಿ ರೊಕ್ಕ ಕೊಟ್ರ ನಾಳೆ ಎಲೆಕ್ಷನ್ ಫಂಡ್ ಕೂಡ ಕಮ್ಮಿ ಬೀಳ್ತೈತಿ, ಕಮ್ಮಿ ಬೀಳ್ತೈತಿ. ಅದೇ ನಾ ಐದ್ನೂರು ರೂಪಾಯಿ ಕೊಟ್ರ ನಾವು ಸಾರ್ವಜನಿಕ ರೊಕ್ಕ ಕೊಟ್ರು ನಾಯಿ ಹಂಗ ಅವ್ರ ಜೋಡೆ ಬೆನ್ನ ಹತ್ತಿ ತಿರ್ಗಾಡ್ಬೇಕನ್ನೋದು ಉದ್ದೇಶ ಅವ್ರದ್ದು. ಏ ನಾವು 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 ದುಡದಂತ ಪ್ರತಿಫಲ ಕೇಳತ್ತಾವ. ಅವ್ರು ಏನು ಪರ್ಸನಲ್ ರೊಕ್ಕ ಕೇಳತ್ತಿಲ್ಲ, ಅವ್ರ ಮನ್ಯಾಗ ಆಸ್ತಿ ಕೇಳತ್ತಿಲ್ಲ, ಯಾವ್ದೇ ತರ ಕೇಳತ್ತಿಲ್ಲ. ನಾವು ದಿನನಿತ್ಯ ಬಳಸುವಂತ ಆ, ದಿನನಿತ್ಯ ಬಳಸುವಂತ ಸಾಮಗ್ರಿಗಳ ಬೆಲೆ ಹೆಚ್ಚಾಗೈತೆ. ಈಗ ಏಳೆಂಟು ವರ್ಷ ಅದಕ್ಕೆ ಮೂರ್ ಸಾವಿರ ತಗೊಳತ್ತಾವ ನಾವು. ಅವ್ರಿಗೆ ಅಷ್ಟು ಅರಿವಿಲ್ಲ ಅಂದ್ರ ಇವ್ರ ಫ್ಯಾಕ್ಟ್ರಿ ಹೆಂಗ್ ನಡ್ಸ್ತಾರೋ? ಇಲ್ಲ ಅಂತಂದ್ರೆ ಇವ್ರಿಗೆ ನುಕ್ಸಾನ್ ಇದ್ರೆ ಫ್ಯಾಕ್ಟ್ರಿ ಬಂದ್ ಮಾಡ್ಲಿ. ಯಾರಿಗ್ ಬಿಲ್ ಕೊಡಾಕ ಆಗ್ತೈತಿ ಅವ್ರ ಅಟ್ಟೆ ಫ್ಯಾಕ್ಟ್ರಿ ನಡ್ಸ್ಲಿ. ಮೂರ್ ಸಾವಿರದ ಐದ್ನೂರ ಈಗ ಹುಕ್ಕೇರಿ ತಾಲೂಕದಾಗ ಮೂರ್ ಫ್ಯಾಕ್ಟ್ರಿ ಅದಾವ ಅಂದ್ರ ಮೂರ್ ಸಾವಿರದ ಐದ್ನೂರ ಯಾವ ಫ್ಯಾಕ್ಟ್ರಿ ಅವ್ನ್ ಒಬ್ಬ ನಡ್ಸಲಿ, ಯಾರ್ ಫ್ಯಾಕ್ಟ್ರಿ ಬಂದ್ ಮಾಡ್ಲಿ. ನಮಗೇನೆ ಎರಡು ಫ್ಯಾಕ್ಟ್ರಿ ನಡ್ಸ್ಬೇ ಅವ್ ಮೂರು ನಡ್ಸಬೇಕಂತ ಏನ್ ರೂಲ್ಸ್ ಇಲ್ಲ. ನಮ್ಗ ಯಾರ್ ಹೆಚ್ಚಿನ ಪ್ರಮಾಣ ಬೆಲೆ ಕೊಡ್ತಾರೋ ಅವ್ರಿಗೆ ಕಬ್ಬು ಕಳ್ಸೋಣ. ಯಾಕಂದ್ರ ನಮ್ಮಿಂದ ಅವ್ರು, ಅವರಿಂದ ನಾವಲ್ಲ. ನಾವು ದುಡ್ದಾಗ ಅವ್ರದ್ದು ಅವ್ರ ಏನ್ ಐಷಾರಾಮಿ ಕಾರು, ಆಮೇಲೆ ಹೆಲಿಕಾಪ್ಟರ್ ಏನೇನ್ ತಗೊಂಡ್ ತಿರ್ಗಾಡ್ತಾರಲ್ಲ, ನಾವು ಕೊಟ್ಟಂತ ಭಿಕ್ಷೆ ಅದು. ಯಾಕಂದ್ರೆ ನಮ್ಮಿಂದನ ಅವ್ರು, ಅವರಿಂದ ನಾವಲ್ಲ. ಜೈ ಜವಾನ್. ಜೈ ಕಿಸಾನ್.
ತುಂಬಿದಂಗ ನಮಗ ಉಪವಾಸ ಇರೋನು ಒಂದಿನ ನಮಗ ಉಪವಾಸ ಇರಾಕ ತಯಾರದವ್ ನಾವು ಎಲ್ಲಾ ರೈತ ಸಂಘದವ್ರು. ಇವತ್ತು ಉಪವಾಸ ಇರೋನು ಅದ್ರ.